Nayana Bhargava news ಮುಖ್ಯಾಂಶಗಳು. ಇಂದಿನಿಂದ ಆಲಮಟ್ಟಿ ನಾರಾಯಣಪುರ ಕಾಲುವೆಗಳಿಗೆ ನೀರು. ಫೆಬ್ರವರಿ ಎರಡು ಮುದ್ದೇಬಿಹಾಳ್ ನಗರಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಮನ. ವಾರ್ತೆಗಳ ವಿವರ. ಮೆಣಸಿನಕಾಯಿ ಮತ್ತು ಬೇಸಿಗೆಯ ಶೇಂಗಾ ಬೆಳೆ ಹಾನಿಯ ಆತಂಕದಲ್ಲಿದ್ದ ರೈತರ ಸಂಕಷ್ಟಕ್ಕೆ ಸ್ಪಂದಿಸಿರುವ ಸರ್ಕಾರ ಜನವರಿ ಎಂಟು ಬೆಳಗ್ಗೆಯಿಂದ ಕೃಷ್ಣಾ ಮೇಲ್ದಂಡೆ ಯೋಜನೆಯಡಿ ಬರುವ ಆಲಿಮಟ್ಟಿಯ ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ನಾರಾಯಣಪುರ ಬಸವಸಾಗರ ಜಲಾಶಯಗಳಿಂದ ಎಲ್ಲ ಕಾಲುವೆಗಳ ಮುಖಾಂತರ ಆರು ದಿನಗಳವರೆಗೆ ನೀರು ಹರಿಸಲು ತೀರ್ಮಾನಿಸಿದೆ ಎಂದು ಮುದ್ದೇಬಿಹಾಳ ಮತಕ್ಷೇತ್ರದ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ತಿಳಿಸಿದರು. ಭಾನುವಾರ ಸಾಯಂಕಾಲ ತಮ್ಮ ಗೃಹ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ನೀರಾವರಿ ಸಚಿವರು ಆಗಿರುವ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಎರಡು ಜಲಾಶಯಗಳ ವ್ಯಾಪ್ತಿಯ ಸಚಿವರು, ಶಾಸಕರೊಂದಿಗೆ ವಿಡಿಯೋ ಕಾನ್ಫರೆನ್ಸ್ ನಡೆಸಿ ಇಲಾಖೆಯ ಹಿರಿಯ ಅಧಿಕಾರಿಗಳೊಂದಿಗೆ ಚರ್ಚಿಸಿ ತಮ್ಮ ಈ ತೀರ್ಮಾನವನ್ನು ಪ್ರಕಟಿಸಿದ್ದಾರೆ. ಇದರಿಂದ ಜಲಾಶಯ ವ್ಯಾಪ್ತಿಯಲ್ಲಿ ಬರುವ ಸಚಿವರು, ಶಾಸಕರ ಬೇಡಿಕೆಗೆ ಮನ್ನಣೆ ಸಿಕ್ಕಂತಾಗಿದೆ. ಸರ್ಕಾರದ ಈ ತೀರ್ಮಾನ ಬೆಳೆ ಹಾನಿಯ ಸಂಕಷ್ಟಕ್ಕೆ ಸಿಲುಕಿದ್ದ ರೈತರನ್ನ ರಕ್ಷಿಸಿದಂತಾಗಿದೆ. ಇದಕ್ಕಾಗಿ ಎಲ್ಲ ಜನಪ್ರತಿನಿಧಿಗಳ ಪರವಾಗಿ ಉಪಮುಖ್ಯಮಂತ್ರಿ ಮತ್ತು ರಾಜ್ಯ ಸರ್ಕಾರಕ್ಕೆ ಕೃತಜ್ಞತೆಯನ್ನು ಸಲ್ಲಿಸುವುದಾಗಿ ತಿಳಿಸಿದರು. ಆಲ್ಮಟ್ಟಿ ಜಲಾಶಯದ ಎಡದಂಡೆ, ಬಲದಂಡೆ ಕಾಲುವೆಗಳು, ಚಿಮ್ಮಲಗಿ ಏತ ನೀರಾವರಿಯ ಪೂರ್ವ ಮತ್ತು ಪಶ್ಚಿಮ ಕಾಲುವೆಗಳು, ನಾರಾಯಣಪುರ ಜಲಾಶಯದ ಎಡ ಮತ್ತು ಬಲದಂಡೆ ಸೇರಿ ಎಲ್ಲ ಏತ ನೀರಾವರಿಗಳ ಮೂಲಕ ಹರಿಯಲಿರುವ ಈ ನೀರನ್ನ ಪೋಲಾಗದಂತೆ ಸಮರ್ಪಕವಾಗಿ ಬಳಕೆ ಮಾಡಿಕೊಳ್ಳಲು ಮುಖ್ಯಮಂತ್ರಿಯವರು ಮನವಿಯನ್ನ ಮಾಡಿದ್ದು, ರೈತರು ಸರ್ಕಾರದ ಸಂಕಷ್ಟ ಪರಿಸ್ಥಿತಿಯನ್ನ ಅರಿತುಕೊಂಡು ನೀರನ್ನ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು.
ರೈತರ ಎಲ್ಲರ ಪರವಾಗಿ ಒಬ್ಬ ಜನಪ್ರತಿನಿಧಿಯಾಗಿ ಅವ್ರಿಗೆ ನಾನು ಅಭಿನಂದಿಸ್ತೇನೆ. ಮತ್ತು ಅವ್ರು ಬಹಳ ನೇರವಾಗಿ ಹೇಳಿದ್ದಾರೆ, ಒಂದು ಹನಿ ನೀರು ಕೂಡ ನೀವು ಅದನ್ನು ವ್ಯಯ ಮಾಡದೇ ಬಳಕೆ ಮಾಡಬೇಕು ಅನ್ನುವಂಥ ಒಂದು ಕಿವಿ ಮಾತನ್ನು ಕೂಡ ನಮ್ಗೆ ಹೇಳಿದ್ದಾರೆ. ಹೀಗಾಗಿ ನಾಳೆ ಬೆಳಗ್ಗೆ A L B C, Chimmalgi East canal, Chimmalgi West canal ಈ ಮೂರು ಕಾಲುವೆಗಳಿಗೆ ನೀರನ್ನು ಹರಿಸುವಂಥದ್ದು ಕೆಲಸ ನಾಳೆ ಬೆಳಗ್ಗೆಯಿಂದ ಪ್ರಾರಂಭ ಮಾಡ್ತಾರೆ. ಸೊ ಅದಕ್ಕೆ ರೈತರು ಯಾರೂ ಆತಂಕ ಪಡಬೇಕಾಗಿಲ್ಲ. ಸುಮಾರು ಆರು ದಿವಸದವರೆಗೆ ಈ ನೀರನ್ನು ಕೊಡಲಿಕ್ಕೆ ಸರ್ಕಾರ ತೀರ್ಮಾನ ಮಾಡಿದೆ. ನಮ್ಮ ಉಪಮುಖ್ಯಮಂತ್ರಿ ಆದಂಥ ಡಿ ಕೆ ಶಿವಕುಮಾರ್, ನೀರಾವರಿ ಮಂತ್ರಿಯವರು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ನೇರವಾಗಿ ಜನಪ್ರತಿನಿಧಿಗಳ ಜೊತೆ ಮತ್ತು ರೈತ ಮುಖಂಡರ ಜೊತೆ ಈ ಯು ಕೆ ಪಿಗೆ ಸಂಬಂಧಪಟ್ಟಂತೆ, ವಿಶೇಷವಾಗಿ ಆಲ್ಮಟ್ಟಿ ಮತ್ತು ನಾರಾಯಣಪುರಿಗೆ ಸಂಬಂಧಪಟ್ಟಂತೆ ವಿಡಿಯೋ ಕಾನ್ಫರೆನ್ಸನ್ನು ಮಾಡಿದ್ದಾರೆ. ಅಧಿಕಾರಿಗಳ ಜೊತೆ ಕೂಡ ಒಂದು ಪೂರ್ವಭಾದಂಥ ಪೂರ್ವಭಾವಿಯಾದಂಥ ಒಂದು ಸಭೆಯನ್ನು ಅಲ್ಲಿ ಮಾಡಿದ್ದಾರೆ. ಕೊನೆಗೆ ಈ ಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ರೈತರಿಗೆ ಬೆಳೆದು ನಿಂತಹ ಬೆಳೆ, ಅದರಲ್ಲಿ ವಿಶೇಷವಾಗಿ ಮೆಣಸಿನಕಾಯಿ ಮತ್ತು ಶೇಂಗಾ, ಶೇಂಗಾ ಮತ್ತು ಮೆಣಸಿನಕಾಯಿ, ವಿಶೇಷವಾಗಿ ಬೇಸಿಗೆ ಶೇಂಗಾ ಮೆಣಸಿನಕಾಯಿ ಬೆಳೆಯುವಂಥ ರೈತರಿಗೆ ನೀರನ್ನು ಕೊಡೋಣ ಇನ್ನೊಂದು ವಾರ ಅನ್ನುವಂಥ ತೀರ್ಮಾನ ತಗೊಂಡಿದ್ದಾರೆ. ಇದು ಒಂದು ನಮ್ಮೆಲ್ಲರಿಗೂ ಒಂದು ಸಂತೋಷ ತರ್ತಕ್ಕಂಥ ವಿಷಯ ಆಗಿದೆ. ನಮಗೆ ಲಭ್ಯವಿರ್ತಕ್ಕಂಥದ್ದು ಎಲ್ಲ ಇವಾಪ್ರೇಷನ್ನು ಮತ್ತೊಂದು ಎಲ್ಲ ತೆಗೆದ ಮೇಲೆ ಒಟ್ಟಾರೆ ನಮ್ಮ ಆಲ್ಮಟ್ಟಿಯಲ್ಲಿ ಲಭ್ಯವಿರ್ತಕ್ಕಂಥದ್ದು ಈಗ ಸುಮಾರು ಐದರಿಂದ ಆರು ಟಿ ಎಮ್ ಸಿ ನೀರು ಸಿಗುವಂಥ ಸಾಧ್ಯತೆ ಇದೆ. ಅದು ಡ್ರಿಂಕಿಂಗ್ ವಾಟರಿಗೆ ಎಲ್ಲ ಹಿಡ್ಕೊಂಡು. ಸೊ ಆ ಆ ದೃಷ್ಟಿಯಿಂದ ಒಳಹರಿಕೆ ಏನೂ ಇಲ್ಲ, ಝೀರೋ ಆಗಿದೆ. ಆಲ್ಮಟ್ಟಿಗೆ ಒಳಹರಿ ಝೀರೋ. ನಾರಾಯಣಪುರು ಆಲ್ಮಟ್ಟಿ ಮೇಲೆ ಡಿಪೆಂಡ್ ಆಗ್ತಕ್ಕಂಥದ್ದು. ಆಲ್ಮಟ್ಟಿಗೆ ಏನು ನೀರು ಬರುತ್ತೋ ಅದನ್ನು ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಅಂತ ಆಲ್ಮಟ್ಟಿ ಇರ್ತಕ್ಕಂಥದ್ದು. ಸೊ ಹೀಗಾಗಿ ಈ ಒಂದು ಕ್ಲಿಷ್ಟ ಪರಿಸ್ಥಿತಿ ಇದ್ದಾಗೂ ಕೂಡ ರೈತರಿಗೆ ಬಹಳಷ್ಟು ಸಂಖ್ಯೆಯಲ್ಲಿ ಸುಮಾರು ಅಂದಾಜು ಮಾಡೋದಾದರೆ ಇಲಾಖೆಯವ್ರ ಜೊತೆ ನಾವು ಚರ್ಚೆ ಮಾಡಿ ಅಂದಾಜು ಮಾಡಿದರೆ ಸುಮಾರು ಐವತ್ತು ಕೋಟಿಯಿಂದ ಹಿಡಿದು ಅರವತ್ತು ಕೋಟಿವರೆಗೂ ಹಾನಿ ಆಗುತ್ತೆ ಸದ್ಯದರಲ್ಲಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಬೆಳೆ ಈಗ ನೀರು ಕೊಡದೇ ಇದ್ದರೆ ಹಾನಿ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅದಕ್ಕೆ ಎಲ್ಲ ರೈತರ ಮುಖಂಡರಿಗೆ ಶಾಂತಿಯನ್ನು ಕಾದು ಮತ್ತು ಯಾರಾದರೂ ಅದನ್ನು ತಪ್ಪು ಬಳಕೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದರೆ ದಯವಿಟ್ಟು ಅದನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಮತ್ತು ಡಿ ಸಿ ಅವರು ಬಹುತೇಕ ಅದರ ಮೇಲೆ ಮಾನಿಟರ್ ಮಾಡ್ತಾರೆ. ಅದಕ್ಕೆ ನಾವೆಲ್ಲ ಶಿಸ್ತುಬದ್ಧವಾಗಿ ಅದನ್ನು ಪಾಲನೆ ಮಾಡೋಣ ಮತ್ತು ಆ ನೀರಿನ ಸದ್ಬಳಕೆಯನ್ನು ನಾವು ಮಾಡ್ಕೋಬೇಕು ಅಂತ ಹೇಳಿ ಮತ್ತೊಮ್ಮೆ ನಾನು ರೈತರಲ್ಲಿ ಕೂಡ ವಿನಂತಿ ಮಾಡ್ಕೊತೇನೆ.
ಆಲಮಟ್ಟಿ ಜಲಾಶಯ ವ್ಯಾಪ್ತಿಯ ಮುದ್ದೇಬಿಹಾಳ ಮತಕ್ಷೇತ್ರದಲ್ಲಿ ಅಂದಾಜು ನಾಲ್ಕು ಸಾವಿರ ಎಕರೆ ಜಮೀನಿನಲ್ಲಿ ಮೆಣಸಿನಕಾಯಿ, ಶೇಂಗಾ ಮತ್ತಿತರ ಬೆಳೆ ಬೆಳೆಯಲಾಗಿದೆ. ಸಕಾಲಕ್ಕೆ ನೀರು ದೊರಕದ ಕಾರಣ ಮುಖ್ಯವಾಗಿ ಮೆಣಸಿನಕಾಯಿ ಬೆಳೆ ನೀರಿಲ್ಲದೆ ಒಣಗಿ ಹಾನಿಯತ್ತ ಸಾಗುತ್ತಿತ್ತು. ಇದು ರೈತರಿಗೆ ಭಾರಿ ಹೊಡೆತ ನೀಡಿದಂತಾಗಿತ್ತು. ನಮ್ಮ ರೈತರ ಈ ಸಮಸ್ಯೆಗಳನ್ನ, ಆತಂಕವನ್ನ ನೀರಾವರಿ ಸಲಹಾ ಸಮಿತಿಯ ಅಧ್ಯಕ್ಷರು ಆಗಿರುವ ಸಚಿವ ಆರ್ ಬಿ ತಿಮ್ಮಾಪುರ ಅವರ ಮೂಲಕ ಜಲಸಂಪನ್ಮೂಲ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ ಜಲಾಶಯಗಳ ವ್ಯಾಪ್ತಿಯ ಎಲ್ಲ ಸಚಿವರು, ಶಾಸಕರು ಒತ್ತಡ ಹೇರಿದ್ದರಿಂದ ಈ ತೀರ್ಮಾನ ಹೊರಬಿದ್ದಿದೆ ಎಂದರು. ಬರಗಾಲದ ಗಂಭೀರತೆಯನ್ನು ಎದುರಿಸುತ್ತಿರುವ ಈ ಹಂತದಲ್ಲಿ ಸರ್ಕಾರವು ಜಲಾಶಯಗಳಲ್ಲಿ ಕುಡಿಯುವ ಉದ್ದೇಶಕ್ಕಾಗಿ ನೀರನ್ನು ಕಾಯ್ದಿರಿಸಬೇಕಾಗಿದೆ. ಮಹಾರಾಷ್ಟ್ರದಿಂದ ಇದುವರೆಗೂ ನಮ್ಮ ಜಲಾಶಯಕ್ಕೆ ಹೆಚ್ಚುವರಿಯಾಗಿ ನೀರು ಹರಿದು ಬಂದಿಲ್ಲ. ಆಲಿಮಟ್ಟಿಯಲ್ಲಿ ಅಂದಾಜು ಆರು ಟಿಎಂಸಿವರೆಗೆ ನೀರಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಕುಡಿಯುವ ಉದ್ದೇಶಕ್ಕಾಗಿ ಕಾಯ್ದಿಟ್ಟ ಮೇಲೆ ಲಭ್ಯವಾಗಿರುವ ನೀರನ್ನು ಮಾತ್ರ ಆರು ದಿನಗಳವರೆಗೆ ಹರಿಸಲು ತೀರ್ಮಾನಿಸಿರುವುದು ಕಠಿಣ ಪರಿಸ್ಥಿತಿಯಲ್ಲೂ ನಮ್ಮ ಸರ್ಕಾರ ರೈತರ ಪರ ಇದೆ ಅನ್ನುವುದನ್ನು ತೋರಿಸಿಕೊಡುತ್ತದೆ ಎಂದರು.
ಎ ಆರ್ ಬಿ ಸಿಗೆ, ಎನ್ ಎಲ್ ಬಿ ಸಿಗೆ, ಎಸ್ ಎಲ್ ಬಿ ಸಿಗೆ ಎಲ್ಲದಕ್ಕೂ ಕೂಡ ಒಂದು ತೀರ್ಮಾನ ಆಗಿದೆ. ಅದು ನೀರಿನ ಲಭ್ಯತೆ ಮೇಲೆ ಈಗ ನೀರು ಕೊಡಲಿಕ್ಕೆ ಒಂದು ವಾರ ಇವತ್ತು ನಾವು ಅದನ್ನು ಕ್ರಿಟಿಕಲ್ ಇದ್ದರೂ ಕೂಡ ಮ್ಯಾನೇಜ್ ಮಾಡಿ ಮಾಡುವಂಥದ್ದಕ್ಕೆ ಯೋಚನೆ ಮಾಡಿದೆ. ಎಷ್ಟಾಗಿದೆ? ಸಿಕ್ಸ್ ಡೇಸ್, ಆರು ದಿವಸ, ಆರು ದಿವಸ ಅಂದರೆ ಎಂಟು ದಿವಸ ಆಗುತ್ತೆ.
ಆರು ದಿನ.
ಅವ್ರಿಗೊಂದು ಲೆಕ್ಕ ಇರ್ತೈತೆ, ಎಷ್ಟು ತಾಸು ಪಂಪ್ ಮಾಡಿದರೆ ಎಷ್ಟು ಕ್ಯೂಸೆಕ್ಸ್ ನೀರು ಹರಿಯುವ ಇದೆ ಅನ್ನೋದ್ರ ಮೇಲೆ ಲೆಕ್ಕಾಚಾರದ ಮೇಲೆ. ಅವು ಯಾಕಂದ್ರೆ ಕುಡಿ ನೀರಿಗೂ ಕಾಪಾಡಬೇಕಲ್ಲ, ಕುಡಿ ನೀರಿಗೂ ಕಾಯಬೇಕು. ಆಮೇಲೆ ಡೆಡ್ ಸ್ಟೋರೇಜ್ ಮೇಂಟೈನ್ ಆಗಬೇಕು ಡ್ಯಾಮ್ನಲ್ಲಿ. ಡೆಡ್ ಸ್ಟೋರೇಜ್ ನೀವು ಪೂರ್ತಿ ಖಾಲಿ ಖಾಲಿ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಇರ್ತಕ್ಕಂಥ ಇವು ಏನು ಮೀನಾಗಲಿ, ಇವು ಬೇರೆ ಬೇರೆ ಪ್ರಾಣಿಗಳು ಅದರ ಮೇಲೆ ಅವಲಂಬಿತವಾಗಿರ್ತವೆ. ಬಾಗಲಕೋಟೆ ಇದೆ, ಬಿಜಾಪುರ ಇದೆ, ಮುದ್ದೇಬಿಹಾಳ ಅದಾವು, ಭಾಳಷ್ಟು ಟೌನ್ಸ್ ಇದೆ. ಆಮೇಲೆ ಎನ್ ಎಲ್ ಬಿ ಸಿಲಿಂದ ಇಂಡಿವರೆಗೂ ನೀರು ಕೊಡಬೇಕಾಗ್ತದೆ ಕುಡಿ ನೀರಿಗೋಸ್ಕರ. ಸೊ ಇಷ್ಟೆಲ್ಲ ಇದಾವೆ, ಅದನ್ನೆಲ್ಲ ನೋಡ್ಕೊಂಡು ಬ್ಯಾಲೆನ್ಸ್ ಮಾಡಿ ಮಾಡೋದಿಷ್ಟಾಗಿದೆ.
ರೈತರ ಬಗ್ಗೆ ವಿಶೇಷ ಕಾಳಜಿಯನ್ನು ತಗೊಂಡಿದ್ದೀರಿ ಸರ್ ಸರ್ಕಾರ.
ಸರ್ಕಾರ ತಗೊಂಡಿದೆ. ಧನ್ಯವಾದ ಮುಖ್ಯಮಂತ್ರಿಯವರಿಗೆ, ಡೆಪ್ಯೂಟಿ ಸಿ ಎಂ ಅವ್ರಿಗೆ ಮತ್ತು ಅಧಿಕಾರಿಗಳಿಗೆ ವಿಶೇಷವಾಗಿ. ಯಾಕಂದರೆ ಈ ಸಲ ಭಾಳ ಚೆನ್ನಾಗಿ ಇಂಥ ಡಿಸ್ಟ್ರೆಸ್ ಸಿಚುವೇಶನ್ನಲ್ಲಿ ಮ್ಯಾನೇಜ್ ಮಾಡೋದು ಭಾಳ ಕಷ್ಟ. ಅಂಥದ್ರಲ್ಲಿ ಇವತ್ತು ಅಧಿಕಾರಿಗಳು ಭಾಳ ಜಾಣತನದಿಂದ ಇವತ್ತು ಅದನ್ನು ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೇನೆ.
ಸರ್ಕಾರ ಗಮನಕ್ಕೆ ತಾವು ತಂದಿದ್ರಲ್ಲ ಸರ್ ಶಾಸಕರಾಗಿ.
ಎಲ್ಲರೂ ತ ನಾವು ತಂದೀವಿ. ಮೊನ್ನೆ ಕ್ಯಾಬಿನೆಟ್ ಮೀಟಿಂಗ್ ಇತ್ತು, ಕ್ಯಾಬಿನೆಟ್ನಲ್ಲಿ ಒಂದು ಚ ರೌಂಡ್ ಚರ್ಚೆ ಆಗಿದೆ ಈ ವಿಷಯ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಿದೆ. ನಮ್ಮ ಬಿಜಾಪುರ ಜಿಲ್ಲೆಯ ಶಾಸಕರು ಮುದ್ದೇಬಿಹಾಳದ ಮತ್ತು ಹುನಗುಂದ ಮತ್ತು ಬಾಗಲಕೋಟೆ ಜಿಲ್ಲೆಯ ಶಾಸಕರುಗಳು, ಆ ನಂತರ ನಮ್ಮ ನಾರಾಯಣಪುರ ಬಂದಲ್ಲಿ ಬರ್ತಕ್ಕಂಥ ಶಾಸಕರು, ಕೆಳಗಡೆಯವರು ಎಲ್ಲರದ್ದು ಬೇಡಿಕೆ ಇತ್ತು. ಇನ್ನೂವರೆಗೆ ನೋಟಿಫೈ ಮಾಡ್ತಾ ಇಲ್ಲ. ಎಲ್ಲಿವರೆಗೂ government of India U K ಪಿದು stage two U K ಪಿದು notify ಮಾಡೋದಿಲ್ಲ ನಮಗೆ ಅಲೋಕೇಟೆಡ್ ವಾಟರ್ ಬಗ್ಗೆ. ಫೈವ್ ಟ್ವೆಂಟಿ ಫೋರ್ವರೆಗೆ ಅದನ್ನು ಗೇಟ್ ಎತ್ತುವುದೇನು ಪ್ರಾಬ್ಲಮ್ ಇಲ್ಲ, ಬಟ್ ಅದನ್ನು ಹಿಡಿದು ಹಾಕ್ಲಿಕ್ಕೆ ಆಗೋದಿಲ್ಲ.
ಒಂದು ಎರಡನೇದು ಏನಪ್ಪ ಅಂತಂದ್ರೆ, ನೋಟಿಫೈ ಮಾಡಲಿಕ್ಕೆ ಯಾಕೆ ಇವ್ರು ವಿಳಂಬ ಮಾಡಿದಾರೋ ಗೊತ್ತಿಲ್ಲ. ಕ್ರಿಮಿನಲ್ ಆದೇಶ ಆಗಿದೆ, ಎಲ್ಲ ಆಗಿದೆ. ನಮಗೇನು ಹೆಚ್ಚುವರಿ ನೀರಂತ ಬೇ ಬರಬೇಕಾಗಿತ್ತು, ಆ ಕೋಟಾ ನಮಗೆ ಬಂದಾಗೂ ಕೂಡ ಅದನ್ನು ಅವ್ರು ಹಿಡ್ಕೊಂಡು ಕೂತಿದ್ದಾರೆ. ನೋಟಿಫಿಕೇಶನ್ ಇವತ್ತು ಗೌರ್ಮೆಂಟ್ ಆಫ್ ಇಂಡಿಯಾ ಮಾಡ್ತಾ ಇಲ್ಲ. ಬಹುತೇಕ ರಾಜಕೀಯ ಉದ್ದೇಶ ಇರ್ಬೋದು.
ಸಮಗ್ರ ನೀರಾವರಿ ಯಾವ ಯಾವಾಗ ಆಗುತ್ತೆ ಸರ್ ಬಿಜಾಪುರ ಜಿಲ್ಲೆಯವ್ರಿಗೆ? ಯಾಕೆ ತ್ಯಾಗ ಮಾಡಿದವ್ರು ನಮ್ಮ ರೈತರಲ್ಲ, ನಮ್ಮ ಭಾಗದ ರೈತರು.
ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಕೊನೆಗೆ ನಿನ್ನೆ ನಮ್ಮೊಬ್ಬರು ಬಿ ಆರ್ ಪಾಟೀಲ್ರು ಒಂದು ಮಾತು ಹೇಳಿದ್ದಾರೆ, ಒಂದು ನೂರ ಮೂವತ್ತೈದು ಶಾಸಕರು ಹೋಗಿ ಅಲ್ಲಿ ಕೂತ್ಕೋಬೇಕಾಗುತ್ತೆ ಪಾರ್ಲಿಮೆಂಟ್ ಮುಂದೆ ಅನ್ನುವಂಥದ್ದು ಹೇಳಿದ್ದಾರೆ. ಸೊ ಕಾಂಗ್ರೆಸ್ ಯಾಕಂದ್ರೆ ಬಾಕಿದವ್ರು ಯಾರು ಧ್ವನಿ ಎತ್ತಾ ಇಲ್ಲ ಪಾರ್ಲಿಮೆಂಟ್ನಲ್ಲಿ. ಅವ್ರ ಅವರು ಪಾರ್ಟಿ ಎಂ ಪಿಸ್ ಒಬ್ಬರು ಧ್ವನಿ ಎತ್ತಾ ಇಲ್ಲ, ನೀರಾವರಿ ಬಗ್ಗೆ ಒಬ್ಬರು ಚರ್ಚೆ ಮಾಡ್ತಾ ಇಲ್ಲ. ಯಾಕಂದ್ರೆ ಅದನ್ನು ಆದಾಗ ಇದಕ್ಕೆ ಏನಾಗುತ್ತೆ, ಅವಾಗ ವಿಶೇಷವಾದಂಥ ಮಾನ್ಯತೆ ಸಿಗುತ್ತೆ. ಇಟ್ ಅವಾಗ ಇದನ್ನು ನ್ಯಾಷನಲ್ ಪ್ರಾಜೆಕ್ಟ್ ಇದರಲ್ಲಿ ಸೇರಿಸ್ಕೊಳ್ಳಿ ಅಂತ ನಾವು ಒತ್ತಾಯ ಮಾಡ್ಲಿಕ್ಕೆ ಬರ್ತದೆ. ಸ್ವತಃ ಮುಖ್ಯಮಂತ್ರಿಯವರು ಇದ್ದಾಗ, ಎಂ ಬಿ ಪಾಟೀಲ್ರ ಮುಖ್ಯಮಂತ್ರಿ ಇದನ್ನಿದ್ದಾಗ, ನೀರಾವರಿ ಮಂತ್ರಿ ಇದ್ದಾಗ ಆ ಕಾಮಗಾರಿಯನ್ನು ಕೈಗೆತ್ಕೊಂಡಿದ್ರು. ಆವಾಗ ಈ ಹಿಂದಿನ ಶಾಸಕರು ಏನದಾರಲ್ಲ, ಅವ್ರು ಕಾಂಗ್ರೆಸ್ ಪಾರ್ಟಿಗೆ ಇದ್ದರು. ಕಾಂಗ್ರೆಸ್ ಪಾರ್ಟಿಗೆ ಇದ್ರಲ್ಲ, ಅಪ್ರೂವಲ್ ಕೊಡಾಗ ಸಂಪೂರ್ಣವಾದಂಥ ಯೋಜನೆಗೆ ನಾವು ಅಪ್ರೂವಲ್ ಕೊಟ್ಟಿದ್ದು. ಫಸ್ಟ್ ಸ್ಟೇಜ್ ಟೆಂಡರ್ ಕರಿತೀವಿ, ಸೆಕೆಂಡ್ ಸ್ಟೇಜ್ಗೆ ಟೆಂಡರ್ ಇದಾದ ಕಂಪ್ಲೀಷನ್ ಆದಮೇಲೆ ಟೆಂಡರ್ ಕರೆದು, ಬಟ್ ಟೆಕ್ನಿಕಲಿ ಬೋರ್ಡಿಂದ ಅಪ್ರೂವಲ್ ಎಂಟೈರ್ ಪ್ರಾಜೆಕ್ಟಿಗೆ ಕೊಟ್ಟಿದೆ. ಅದನ್ನು ನಾವು ಮಾಡೀವಿ ಅಂತ ಹೇಳಿದರೆ ಏನು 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 ಇದಕ್ಕೇನು ಏನಂತ ಹೇಳಬೇಕು? ಇವ್ರು ಏನಾದ್ರು ಹೊಸ ಪ್ರಾಜೆಕ್ಟ್ ಮಾಡಿದ್ರೆ ಹೇಳಿ, ಹೊಸ ಪ್ರಾಜೆಕ್ಟ್. ಆಮೇಲೆ ಶೂನ್ಯ ಇದೆ, ಬ್ಯಾಲೆನ್ಸ್ ಶೂನ್ಯ ಇತ್ತು ಮುದ್ದೇಬಿಹಾಳದಲ್ಲಿ. ನಾನು ಬಂದ ಮೇಲೆ ಬ್ಯಾಲೆನ್ಸ್ ಶೂನ್ಯ ಇದ್ರೆ ನನ್ನ ಮನೆಯಿಂದ ದುಡ್ಡು ಹಾಕೋದಿಲ್ಲ, ನಿನ್ನ ಮನೆಯಿಂದ ದುಡ್ಡು ಹಾಕೋದಿಲ್ಲ, ಸರ್ಕಾರದ ದುಡ್ಡು ಶೂನ್ಯ ಅಂದರೆ ನೀ ಎಲ್ಲ ಹುಟ್ಟಿಸಿದೆ, ಚಾಪ್ಸಿದೆ, ಅದಕ್ಕೆ ಮಷಿನ್ ಚಾಪ್ಸಿದ್ರಿ ಹೆಂಗೆ? ಒಂದೊಂದು ಇಲಾಖೆಯಲ್ಲಿ ಮೊನ್ನೆ ರಿವ್ಯೂ ಮಾಡಿದ್ದೀವಿ.
ಫೆಬ್ರವರಿ ಎರಡರಂದು ಮುದ್ದೇಬಿಹಾಳಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಗಮಿಸಿ ಅಂದಾಜು ಎರಡು ನೂರು ಕೋಟಿ ಮೊತ್ತದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲು ತಾತ್ಕಾಲಿಕ ದಿನ ನಿಗದಿಪಡಿಸಿದ್ದಾರೆ.
ಅಂದಾಜು
ಇದಕ್ಕಾಗಿ ಎಲ್ಲ ಸಿದ್ಧತೆಗಳು ನಡೆಯುತ್ತಿದ್ದು, ಇದೇ ಸಂದರ್ಭದಲ್ಲಿ ಕವಡಿಮಟ್ಟಿಯಲ್ಲಿ ಪ್ರತಿಷ್ಠಾಪಿಸಿರುವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮೂರ್ತಿಯನ್ನು ಸಹ ಲೋಕಾರ್ಪಣೆಯನ್ನ ಗೊಳಿಸಲಿದ್ದಾರೆ. ಮುಖ್ಯಮಂತ್ರಿಯವರ ಪ್ರವಾಸ ಅಧಿಕೃತವಾಗಿ ನಿಗದಿಯಾದ ನಂತರ ಮತ್ತೊಮ್ಮೆ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಸಮಗ್ರ ವಿವರವನ್ನು ಹಂಚಿಕೊಳ್ಳುತ್ತೇವೆ ಎಂದು ಶಾಸಕರು ಈ ವೇಳೆ ತಿಳಿಸಿದರು.
ಅವ್ರು ಬಂದಿರಿ ಅಂತ ಹೇಳ್ತೀನಿ.
ಸಿ ಎಂ ಅವರು
ಫೆಬ್ರವರಿ ಎರಡನೇ ತಾರೀಕಿಗೆ ಟೆಂಟೇಟಿವ್ ಡೇಟ್ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಇಲ್ಲಿ ಬಂದು ವಿವಿಧ ಯೋಜನೆಗಳು ಏನು ಬರ್ತಾವೆ, ಸರ್ಕಾರದ ಯೋಜನೆಗಳನ್ನು ಎಲ್ಲನೂ ಕೂಡ ಚಾಲನೆ ಕೊಡಲಿಕ್ಕೆ ಮಂಜೂರಾದಂಥ ಯೋಜನೆಗಳಿಗೆ ಚಾಲನೆ ಕೊಡೋಕೆ ಬರ್ತಾರೆ. ಆಮೇಲೆ ಹಂಗೆ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಅನಾವರಣಗೊಳಿಸ್ಲಿಕ್ಕೆ ಬರ್ತಾರೆ ಕೋಡಿಮಟ್ಟಿ ಎರಡನೇ ತಾರೀಕಿಗೆ.
ಕವಡಿಮಟ್ಟಿ
ಅದು ಪೂರ್ವ ಸಿದ್ಧತೆ, ಪೂರ್ವಭಾವಿ ಸಿದ್ಧತೆ ಮೀಟಿಂಗ್ ಕರಿತೀವಿ ಸದ್ಯದರಲ್ಲೇ, ತಮ್ಮನ್ನು ಕರಿತೀವಿ.
ಫೆಬ್ರವರಿ ಎರಡು.
ಇಲಾಖೆಯವರೆಲ್ಲ ಮಾಹಿತಿ ತೊಗೊಂತೀವಿ. ಕನಿಷ್ಠ ಕಡಿಮೆ ಕಡಿಮೆ ಅಂದ್ರೆ ಒಂದು ಎರಡ್ನೂರು ಕೋಟಿ ರೂಪಾಯಿ ಕೆಲಸ ನಿಮ್ಮ ಮುಂದೆ ತೋರಿಸ್ತೀವಿ.
ಸರ್ಕಾರದಾಗ ದುಡ್ಡೇ ಇಲ್ಲ, ಹೊಸ ಕಾಮಗಾರಿಗೆ ಅನುದಾನ.
ಮುಂದಿನ ವರ್ಷ ಪೇಮೆಂಟ್ ಇರ್ತೈತಿ, ಈ ವರ್ಷ ಇರೋದಿಲ್ಲ ಪೇಮೆಂಟು.
ಕೆಲಸ.
ಈ ಕೆಲಸ ಕರೆಯುವಂಥ ಕೆಲಸ ಮಾಡ್ತಾರೆ, ನೆಕ್ಸ್ಟ್ ಇಯರ್ಗೆ ಬರ್ತೈತೆ ಪೇಮೆಂಟು.
ಪತ್ರಿಕಾಗೋಷ್ಠಿಯಲ್ಲಿ ರಾಯನಗೌಡ ತಾತರೆಡ್ಡಿ, ಗುರು ದೇಶ್ಮುಖ್, ಮಹಂತೇಶ್ ಗೌಡ ಗಂಗನಗೌಡರು ಮತ್ತಿತರರು ಉಪಸ್ಥಿತರಿದ್ದರು.